Hi friends, welcome back to my YouTube channel Sambrama herbal hair oil YouTube channel. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಆದಷ್ಟು ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇದು ಷಷ್ಠಿ ಹಬ್ಬದ ಹಿಂದಿನ ದಿನ ಮತ್ತು ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಹಬ್ಬಕ್ಕೆ ಸ್ವಲ್ಪ ತರಕಾರಿಗಳು ತರೋಣ ಅಂತೇಳಿ ಹಾಸನಿಗೆ ಹೋಗಿದ್ದೆ. ಸೊ ಮಾರ್ಕೆಟಲ್ಲಿ ಪರವಾಗಿಲ್ಲ, ನಮಗೆ ಎಷ್ಟೆಷ್ಟು ರೇಟಿಗೆ ಬೇಕು ಆ ಥರದ್ದೆಲ್ಲ ಕೊಡ್ತಾಯಿದ್ರು. ಸೊ ಅವರೆಕಾಯಿ ಎಲ್ಲ ಬೇಕಾಗಿತ್ತು. ಅವರೆಕಾಯಿ ತರಕಾರಿ ಎಲ್ಲದನ್ನು ತಗೊಂಡು ಮನೆಗೆ ಬಂದು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಸ್ನಾನ ಮಾಡಿ ನನ್ನ ಮಗನಿಗೂ ಎಬ್ಬರಿಸ್ತಾ ಇದ್ದೆ, ಎದ್ದೇಳು ಸ್ನಾನ ಮಾಡ್ಕೊಂಡು ಯೂನಿಫಾರಮ್ ಹಾಕ್ಕೊಬಿಡು, ದೇವಸ್ಥಾನಕ್ಕೆ ಹೋಗಿ ನಾಗರಕಲ್ಲಿಗೆ ಪೂಜೆ ಮಾಡ್ಕೊಂಡು ಬರೋಣ ಅಂತ. ಸೊ ಪೂಜೆಗೆ ಏನೇನು ಬೇಕೆಲ್ಲನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ನನ್ನ ಮಗನೂ ಎದ್ದು ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದ. ಸೊ ಅವತ್ತಿನ ದಿನ ನಾಗರಕಲ್ಲಿಗೆ ಹೋಗಿ ಅಭಿಷೇಕ ಮಾಡಿ ಪೂಜೆ ಮಾಡ್ಕೊಂಡು ಬಂದರೆ ಒಳ್ಳೆಯದು ಅಂತೇಳಿ ಎಲ್ಲದನ್ನು ರೆಡಿ ಮಾಡ್ಕೊಂಡು ಹೋಗಿದ್ದೆ. ಅಯ್ಯಪ್ಪ ಸ್ವಾಮಿಯವ್ರು ಆಗ್ಲೇ ಎಲ್ಲ ಪೂಜೆ ಮಾಡಿದರು. ಸೊ ನಾನು ನನ್ನ ಮಗ ಹೋಗಿ ಅಭಿಷೇಕ ಮಾಡಿ ಪೂಜೆ ಮಾಡಿ ಅಲ್ಲೇ ಪ್ರದಕ್ಷಿಣೆ ಹಾಕ್ಬಿಟ್ಟು ಅವನ ಕೈಲೂ ಪೂಜೆ ಮಾಡಿಸ್ದೆ. ಸೊ ಆರು ಗಂಟೆ ಆರು ಗಂಟೆ ಅಷ್ಟೊತ್ತಿಗೆಲ್ಲ ಹೋಗಿದ್ದೆ. ಬೆಳಗ್ಗೆ ಬೇಗ ಮುಗಿಸಿದ್ರೆ ಪೂಜೆನ ಆಮೇಲೆ ಸರಿ ಹೋಗುತ್ತೆ ಅಂತ ಸ ಪೂಜೆ ಎಲ್ಲ ಮುಗಿಸಿದೆ. ನೋಡಿ ಈ ಥರ ಕಾಣಿಸ್ತಾ ಇದೆ ನಮ್ಮೂರ ದೇವಸ್ಥಾನ. ಅವನು ಮಂಗಳಾರತಿ ಎಲ್ಲ ತಗೊಂಡ. ಬೆಳಗಿನ ಟೈಮು ವಾತಾವರಣನೇ ಸಖತ್ತು ಚೆನ್ನಾಗಿರುತ್ತೆ. ಸೊ ನಮ್ಮೂರ ದೇವಸ್ಥಾನ ಇನ್ನೇನು ಆಲ್ಮೋಸ್ಟ್ ಕಟ್ಟಾಗಿದೆ. ನೋಡಿ ಈ ಥರ ಇದೆ. ತೋರಿಸಿದ್ದೀನಿ ಹಳೆ ವಿಡಿಯೋಗಳಲ್ಲಿ ದೇವಸ್ಥಾನ ಪ್ಲೇಸ್ ಯಾವ ಥರ ಇದೆ ಅಂತ. ಅಲ್ಲಿಗೆ ಹೋಗಿ ಬಂದ್ರೇ ಏನೋ ಒಂಥರ ಸಮಾಧಾನ. ಸೊ ಅಯ್ಯಪ್ಪ ಸ್ವಾಮಿಯವರೆಲ್ಲ ಪೂಜೆ ಮುಗಿಸಿ ಪ್ರಸಾದ ಕೊಡೋಕ್ಕೆ ಅಂತ ನನ್ನ ಮಗನ ಕರೆದ್ರು. ಅವನು ಹೋಗಿ ಪ್ರಸಾದ ಇಸ್ಕೊಬಂದ. ಸಖತ್ತು ಚೆನ್ನಾಗಿತ್ತು ಪ್ರಸಾದ ಅಂತೂ. ಸೊ ಅಲ್ಪ ಅಲ್ಲಿಂದ ಬಂದು ಅಮ್ಮಂಗೆ ತರಕಾರಿ ಎಲ್ಲ ಕೊಟ್ಟೆ ಹೆಚ್ಚೋಕ್ಕೆ. ಅವರೆಲ್ಲದನ್ನು ಹೆಚ್ಚಿ ರೆಡಿ ಮಾಡಿ ಕೊಡ್ತಾಯಿದ್ರು. ನೋಡಿ ಇಷ್ಟಿದೆ ತರಕಾರಿಗಳು. ನಾನು ಫಸ್ಟು ತರಕಾರಿನ ತೊಳೆದ್ಬಿಟ್ಟು ಚೆನ್ನಾಗಿ ಒಂದು ಪಾತ್ರೆಯಲ್ಲಿ ಬೇಯಿಸ್ಕೊಂಡು ಆಮೇಲೆ ಬೇರೆ ಪಾತ್ರೆಯಲ್ಲಿ ಸಾಂಬಾರು ಹೆಚ್ಚಿಸ್ಕೊತೀನಿ, ಈ ಥರ ಮಾಡಿರ್ತೀನಿ. ಸೊ ಅವತ್ತು ಮಾಡೋ ತರಕಾರಿ ಸಾಂಬಾರಂತೂ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಊರಿಗೆ ಅಪ್ಪಂಗೆ ಊಟಕ್ಕೆ ಕೊಟ್ಟು ಬರೋಣ ಅಂತೇಳಿ ಹೊರಟೆ. ತೋಟಕ್ಕೆ ಊಟ ತಗೊಂಡು ಹೊರಟೆ. ಸೊ ತೋಟದಲ್ಲಿ ಅಪ್ಪಾಜಿಗೆ ಬೆಳಗ್ಗೆ ತಿಂಡಿ ಕೊಟ್ಟು ಕಳಿಸಿದ್ದಷ್ಟೇ, ಮಧ್ಯಾಹ್ನ ಊಟ ಕೊಟ್ಟಿರಲಿಲ್ಲ. ಹಾಗಾಗಿ ಊಟ ಎಲ್ಲ ತಗೊಂಡು ಬಂದು ತೋಟದಲ್ಲಿ ಒಂದು ಐದು ನಿಮಿಷ ಇದ್ದು, ನಾನು ಉಪವಾಸ ಇದ್ದೆ. ಸೊ ಬೇಗ ಮನೆಗೆ ಹೋಗಿ ಊಟ ಮಾಡೋಣ ಅಂತ ಮನೆಗೆ ಬಂದೆ. ಸೊ ಇದು ಷಷ್ಠಿಯ ವ್ಲಾಗ್ ಆಗಿರುತ್ತೆ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Sambrama herbal hair oil ಆದಷ್ಟು ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. Thank you.